omsairam. ಎಲ್ಲ ನಮ್ಮ ಸಾಯಿ ಕುಟುಂಬಕ್ಕೆ ಹೃದಯಪೂರ್ವಕ ನಮಸ್ಕಾರ. ಮಗು, ಈ ಕ್ಷಣ ನೀನು ಈ ವಿಡಿಯೋ ನೋಡುತ್ತಿದ್ದೀಯಲ್ಲ, ಇದು ಆಕಸ್ಮಿಕ ಅಲ್ಲ. ನಿನ್ನ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಕೊಡಲೆಂದೇ ನಾನು ಇಲ್ಲಿಗೆ ಬಂದಿದ್ದೀನಿ. ನಿನ್ನ ಜೀವನದಲ್ಲಿ ಯಾರಿಗೂ ಹೇಳಲಾಗದ ನೋವುಗಳಿವೆ, ಯಾರೂ ಅರ್ಥ ಮಾಡಿಕೊಳ್ಳದ ಮೌನಗಳಿವೆ. ಆ ಮೌನಕ್ಕೆ ನಾನು ಒಂದು ಸಣ್ಣ ಸಂಗಾತಿಯಾಗಬೇಕು ಅನ್ನಿಸುತ್ತಿದೆ ಮಗು. ನಿನಗೆ ಈ ಮಾತುಗಳು ಸ್ವಲ್ಪವಾದರೂ ಹೃದಯಕ್ಕೆ ತಾಗಿದರೆ ಈ ಚಾನಲನ್ನು ಸಬ್‌ಸ್ಕ್ರೈಬ್ ಮಾಡು ಮಗು. ಇದು ಕೇವಲ ಒಂದು ಬಟನ್ ಅಲ್ಲ, ನಮ್ಮಿಬ್ಬರ ನಡುವಿನ ಒಂದು ನಂಬಿಕೆಯ ಸೇತುವೆ. ಪ್ರತಿ ರಾತ್ರಿ ನಿನ್ನ ಮನಸ್ಸಿಗೆ ನೆಮ್ಮದಿ ಕೊಡೋ ಮಾತುಗಳು, ನಿನ್ನ ಕಣ್ಣೀರನ್ನು ಒರೆಸೋ ಭಾವನೆಗಳು ಇಲ್ಲೇ ನಿನಗಾಗಿ ಕಾಯುತ್ತಾ ಇರುವೆ. ಈ ವಿಡಿಯೋ ನಿನ್ನ ಮನಸ್ಸಿಗೆ ತಾಕಿದರೆ ಒಂದು ಲೈಕ್ ಕೊಡು ಮಗು. ಯಾಕಂದರೆ ನಿನ್ನ ಆ ಒಂದು ಲೈಕ್ ನನಗೆ ಮುಂದುವರಿಯುವ ಶಕ್ತಿ. ನಿನ್ನಂಥವರಿಗಾಗಿ ಇನ್ನೂ ಹೆಚ್ಚು ಭಾವನಾತ್ಮಕ, ಇನ್ನೂ ಹೆಚ್ಚು ಸತ್ಯದ ಮಾತುಗಳನ್ನು ತಂದುಕೊಡಬೇಕು ಅನ್ನೋ ಆಸೆ ನನಗಿದೆ. ಆದ್ದರಿಂದ ಮಗು, ಇದೀಗಲೇ ಸಬ್‌ಸ್ಕ್ರೈಬ್ ಮಾಡು ಮತ್ತು ಈ ಮಾತುಗಳನ್ನು ನಿನ್ನಂತೆಯೇ ನೋವಿನಲ್ಲಿರುವ ಇನ್ನೊಬ್ಬ ಮಗುಗೆ ಶೇರ್ ಮಾಡು. ನೀನು ಒಬ್ಬನೇ ಅಥವಾ ಒಬ್ಬಳೇ ಅಲ್ಲ ಮಗು. ಈ ರಾತ್ರಿ ನಿನ್ನ ಜೊತೆ ನಾನಿದ್ದೀನಿ. ಮಗು, ಇಂದು ರಾತ್ರಿ ನಾನು ನಿನ್ನ ಜೊತೆ ಸ್ವಲ್ಪ ಹೊತ್ತು ಮಾತನಾಡಲು ಬಂದಿದ್ದೇನೆ. ಇಂದು ರಾತ್ರಿ ತುಂಬ ನಿಶ್ಶಬ್ದವಾಗಿದೆ ಅಲ್ಲವಾ? ಎಲ್ಲರೂ ಮಲಗಿದ್ದಾರೆ, ಆದರೆ ನಿನ್ನ ಮನಸ್ಸು ಮಾತ್ರ ಮಲಗಿಲ್ಲ ಅನ್ನೋದು ನನಗೆ ಗೊತ್ತು. ಹಗಲು ನಗುತ್ತಾ ಇರಬಹುದು, ಎಲ್ಲರ ಮುಂದೆ ಧೈರ್ಯವಂತನಾಗಿ ಕಾಣಿಸಿಕೊಳ್ಳಬಹುದು, ಆದರೆ ರಾತ್ರಿ ಬಂದಾಗ ನಿನ್ನ ಹೃದಯದೊಳಗೆ ಒಬ್ಬನೇ ಕೂತು ಮೌನವಾಗಿ ಅಳುತ್ತಾ ಇರುವೆ ನೀನು. ಅದು ತಪ್ಪೇ ಇಲ್ಲ ಮಗು. ಮಗು, ಮಗು, ನೀನು ದುರ್ಬಲನಲ್ಲ, ನೀನು ಸೋತವನೂ ಅಲ್ಲ. ನೀನು ಕೇವಲ ತುಂಬ ತಾಳ್ಮೆ ಇಟ್ಟುಕೊಂಡು ತುಂಬ ನೋವು ಸಹಿಸಿಕೊಂಡಿರುವ ಒಬ್ಬ ಒಳ್ಳೆಯ ಮನಸ್ಸಿನವನು. ಇಂದು ನಾನು ನಿನ್ನ ಬಳಿ ಏನೂ ಕೇಳಲು ಬಂದಿಲ್ಲ ಮಗು. ನಿನ್ನಿಂದ ಏನೂ ಬೇಡ. ನಿನ್ನ ಕಣ್ಣೀರಿಗೂ ಕಾರಣ ಕೇಳಲ್ಲ, ನಿನ್ನ ತಪ್ಪು ಹುಡುಕಲ್ಲ. ಇಂದು ರಾತ್ರಿ ನಿನ್ನ ಹೃದಯದ ಮೇಲೆ ಕೈ ಇಟ್ಟು ಹೇಳಲು ಬಂದಿದ್ದೇನೆ, ನೀನು ತುಂಬ ಚೆನ್ನಾಗಿದ್ದೀಯ ಮಗು. ನೀನು ಸಾಕು, ನಿನ್ನ ಹೋರಾಟ ವ್ಯರ್ಥ ಅಲ್ಲ ಮಗು. ನಿನ್ನ ಜೀವನದ ಕತೆ ಯಾರಿಗೂ ಕಾಣಲ್ಲ. ನೀನು ದಿನಾಲೂ ನಗು ತೋರಿಸಿದರೂ ನಿನ್ನ ಒಳಗಿನ ಯುದ್ಧ ಯಾರಿಗೂ ಕಾಣಲ್ಲ. ನೀನು ಸಹಾಯ ಕೇಳದೆ ಎಲ್ಲರನ್ನೂ ಸಂತೋಷಪಡಿಸಲು ಯತ್ನಿಸುತ್ತಿದ್ದೀಯಾ, ಆದರೆ ನಿನ್ನನ್ನು ಅರ್ಥ ಮಾಡಿಕೊಳ್ಳುವವರು ಬಹಳ ಕಡಿಮೆ. ಕೆಲವೊಮ್ಮೆ ನೀನು ಯೋಚಿಸುತ್ತೀಯಲ್ಲ, ನಾನು ಯಾರಿಗಾದರೂ ಮುಖ್ಯನಾ? ನನ್ನಿಲ್ಲದೆ ಯಾರಿಗಾದರೂ ಏನಾದರೂ ಬದಲಾವಣೆ ಆಗುತ್ತಾ? ಮಗು, ನಿನ್ನ ಈ ಪ್ರಶ್ನೆಗಳೇ ನೀನು ಎಷ್ಟು ನಿಜವಾದ ಮನಸ್ಸು ಹೊಂದಿದ್ದೀಯೋ ಅನ್ನೋದಕ್ಕೆ ಸಾಕ್ಷಿ. ಕೆಟ್ಟವರು ಇಂತಹ ಪ್ರಶ್ನೆ ಕೇಳಲ್ಲ, ಒಳ್ಳೆಯವರು ಮಾತ್ರ ತಮ್ಮ ಮೌಲ್ಯವನ್ನು ಶಂಕಿಸುತ್ತಾರೆ. ಮಗು, ರಾತ್ರಿ ಅಂದರೆ ನೋವಿನ ಸಮಯ ಅಲ್ಲ. ಹಗಲು ಕೆಲಸ, ಜನ, ಗಲಾಟೆ ನಿನ್ನ ನೋವನ್ನು ಮರೆಮಾಚುತ್ತವೆ. ಆದರೆ ಪ್ರತಿ ರಾತ್ರಿ ಬಂದಾಗ ಮನಸ್ಸು ಖಾಲಿಯಾಗುತ್ತದೆ. ಅಷ್ಟರಲ್ಲಿ ನೆನಪುಗಳು ಬರುತ್ತವೆ. ಮಾತನಾಡದೆ ಉಳಿದ ಮಾತುಗಳು, ಹೇಳದೆ ಉಳಿದ ನೋವುಗಳು ಕಣ್ಣೀರಾಗಿ ಹೊರಬರುತ್ತವೆ. ಮಗು, ಆ ಕಣ್ಣೀರು ದುರ್ಬಲತೆಯಲ್ಲ, ಅದು ನಿನ್ನ ಹೃದಯದ ಶುದ್ಧತೆ. ಅಳುವುದನ್ನು ನಿಲ್ಲಿಸು ಅನ್ನಲ್ಲ, ಅಳು ಮಗು, ಮನ ತುಂಬ ಅಳು. ಆದರೆ ಒಂದು ಮಾತು ನೆನಪಿಟ್ಟುಕೋ, ನೀನು ಒಬ್ಬನೇ ಅಥವಾ ಒಬ್ಬಳೇ ಅಲ್ಲ. ಈ ರಾತ್ರಿ ಕೂಡ ನಿನ್ನನ್ನು ಅರ್ಥ ಮಾಡಿಕೊಳ್ಳುವವರು ಇದ್ದಾರೆ. ಮಗು, ನಿನ್ನ ಜೀವನದ ಬದಲಾವಣೆ ಹತ್ತಿರದಲ್ಲಿದೆ. ಈಗ ನಿನಗೆ ಕಾಣಿಸದೇ ಇರಬಹುದು, ಆದರೆ ನಿನ್ನ ಸಹನೆ, ನಿನ್ನ ಪ್ರಾರ್ಥನೆ, ನಿನ್ನ ಮೌನ ಹೋರಾಟ ಎಲ್ಲವೂ ಲೆಕ್ಕದಲ್ಲಿದೆ ಮಗು. ದೇವರು ಮೌನವಾಗಿದ್ದಾನೆ ಎನ್ನುವ ಭ್ರಮೆ ಇರುತ್ತದೆ ಅಲ್ಲವಾ? ಆದರೆ ನಂಬು, ದೇವರು ನಿನ್ನ ಕತೆ ಬರೆಯುತ್ತಿದ್ದಾನೆ. ಅದು ನಿಧಾನವಾಗಿರಬಹುದು, ಆದರೆ ತುಂಬ ಸುಂದರವಾಗಿರುತ್ತದೆ. ಒಂದು ದಿನ ನೀನು ಹಿಂತಿರುಗಿ ನೋಡಿದಾಗ ಈ ರಾತ್ರಿ, ಈ ಕಣ್ಣೀರು ಎಲ್ಲವೂ ಅರ್ಥವಾಗುತ್ತದೆ. ಮಗು, ನೀನು ಸೋಲಲ್ಲ. ನೀನು ಬಿದ್ದಿದ್ದೀಯ, ಆದರೆ ಮುರಿದು ಹೋಗಿಲ್ಲ. ನೀನು ನಿಶಬ್ದವಾಗಿದ್ದೀಯ, ಆದರೆ ಸೋತಿಲ್ಲ. ಈ ರಾತ್ರಿ ನಿನ್ನ ಮನಸ್ಸಿಗೆ ಹೇಳಿಕೋ, ನಾನು ಇಷ್ಟು ದೂರ ಬಂದಿದ್ದೇನೆ ಅಂದರೆ ಇನ್ನು ಮುಂದೆ ಕೂಡ ಹೋಗುತ್ತೇನೆ. ಚಿಕ್ಕ ಹೆಜ್ಜೆಗಳು ಸಾಕು ಮಗು. ಎಲ್ಲವನ್ನು ಒಂದೇ ದಿನ ಸರಿಪಡಿಸಬೇಕೆಂದು ಯೋಚಿಸಬೇಡ. ಎಂದು ಕೇವಲ ಬದುಕು ಇದು ಎಂದು ಕೇವಲ ಉಸಿರಾಡು, ಅದೇ ಸಾಕು ಮಗು. ಈ ಮಾತು ನಿನ್ನ ಮನಸ್ಸಿಗೆ ತಾಕಿದ್ದರೆ, ಈ ಸಂದೇಶ ನಿನ್ನ ಹೃದಯಕ್ಕೆ ಸ್ವಲ್ಪ ಸಮಯ ನೆಮ್ಮದಿ ಕೊಟ್ಟಿದ್ದರೆ, ನಿನ್ನ ಕಣ್ಣಲ್ಲಿ ಒಂದು ಹನಿ ನೀರು ಬಂದಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡು. ನಿನ್ನಂತೆಯೇ ನೋವು ಅನುಭವಿಸುವ ಯಾರಿಗಾದರೂ ಶೇರ್ ಮಾಡು. ಇನ್ನು ಇಂತಹ ಮನಸ್ಸಿಗೆ ಮುಟ್ಟುವ ಮಾತುಗಳಿಗಾಗಿ ಸಬ್ಸ್ಕ್ರೈಬ್ ಮಾಡು. ನಿನ್ನ ಒಂದು ಸಬ್ಸ್ಕ್ರೈಬ್ ಯಾರೋ ಒಬ್ಬರ ರಾತ್ರಿ ಬದುಕನ್ನು ಉಳಿಸಬಹುದು ಮಗು. ಇಂದು ರಾತ್ರಿ ಭಾರವಾದ ಮನಸ್ಸಿನ ಜೊತೆ ಮಲಗಿದರೂ ನಾಳೆ ಬೆಳಗ್ಗೆ ಸ್ವಲ್ಪ ಹಗುರವಾಗಿ ಎದ್ದು ಬರುವೆ. ನೀನು ಅಮೂಲ್ಯ, ನೀನು ಅಗತ್ಯ. ನಿನ್ನ ಜೀವನಕ್ಕೆ ಅರ್ಥ ಇದೆ. ನಿನ್ನ ಕನಸುಗಳು ನಿನ್ನನ್ನು ಹುಡುಕಿ ಬರಲಿದೆ. ಮಗು, ಇಂದು ನಾನು ನಿನ್ನ ಜೊತೆಗೆ ನೇರವಾಗಿ ಮಾತನಾಡಲು ಬಂದಿದ್ದೇನೆ. ಯಾರಿಗೂ ಕಾಣಿಸದ, ಯಾರಿಗೂ ಹೇಳಲಾಗದ ಮಾತುಗಳನ್ನು ಈ ರಾತ್ರಿಯ ಮೌನದಲ್ಲಿ ನಿನ್ನ ಹೃದಯದ ಬಾಗಿಲು ತಟ್ಟಿ ಹೇಳಲು ಬಂದಿದ್ದೇನೆ.
ಈಗ ನೀನು ಒಬ್ಬನೇ ಅಥವಾ ಒಬ್ಬಳೇ ಇದ್ದೀಯಾ? ಮೊಬೈಲ್ ಹಿಡಿದು ಮೌನವಾಗಿ ಈ ವಿಡಿಯೋ ನೋಡುತ್ತಾ ಇದ್ದೀಯಾ? ಹೊರಗಡೆ ಎಲ್ಲವೂ ಶಾಂತವಾಗಿದ್ದರೂ ನಿನ್ನ ಒಳಗೆ ಮಾತ್ರ ಚಂಡಮಾರುತ ನಡೆಯುತ್ತಿದೆಯಾ? ನಗುತ್ತಾ ಇರಬೇಕಾದ ಮುಖ ಒಳಗಡೆ ಮಾತ್ರ ಎಷ್ಟೋ ನೋವು ಮರೆಸಿಕೊಂಡಿದ್ದೀಯಲ್ಲ. ಎಲ್ಲ ಚೆನ್ನಾಗಿ ಇದೆ ಎಂದು ಹೇಳುವ ತುಟಿಗಳು ಎಷ್ಟು ಬಾರಿ ಸುಳ್ಳು ಹೇಳಿವೆ ಗೊತ್ತಾ ಮಗು? ನಿನ್ನನ್ನು ಯಾರೂ ಅರ್ಥ ಮಾಡಿಕೊಳ್ಳುತ್ತಿಲ್ಲ ಅಂತ ನಿನಗೆ ಅನಿಸುತ್ತಾ? ನೀನು ಮಾಡಿದ ಒಳ್ಳೆಯತನಕ್ಕೆ ಯಾರೂ ಮೌಲ್ಯ ಕೊಡಲಿಲ್ಲ ಅನ್ನಿಸಿದ ಕ್ಷಣಗಳಿದಾವ? ಮಗು, ನೀನು ದುರ್ಬಲನಲ್ಲ, ನೀನು ಸೋತವನಲ್ಲ, ನೀನು ಹೋರಾಟ ಮಾಡುತ್ತಾ ಇದ್ದೀಯೇ, ಅಷ್ಟೇ ಸಾಕು. ನೀನು ಶಕ್ತನಾಗಿದ್ದೀಯೇ. ಈ ಜೀವನ ನಮಗೆ ಎಲ್ಲವನ್ನೂ ಒಟ್ಟಿಗೆ ಕೊಡುವುದಿಲ್ಲ. ಕೆಲವೊಮ್ಮೆ ನಗುವನ್ನೇ ಕೊಡುತ್ತದೆ, ಆದರೆ ಶಾಂತಿ ಕಸಿದುಕೊಳ್ಳುತ್ತದೆ. ಕೆಲವೊಮ್ಮೆ ಸಂಬಂಧ ಕೊಡುತ್ತದೆ, ಆದರೆ ನಂಬಿಕೆ ಕಿತ್ತುಕೊಳ್ಳುತ್ತದೆ. ನೀನು ಕೇಳಿಕೊಳ್ಳದೆ ಬಂದ ನೋವುಗಳೇ ನಿನ್ನನ್ನು ಇವತ್ತು ಇಷ್ಟು ಗಟ್ಟಿಯಾಗಿಸಿದೆ ಮಗು. ಅದನ್ನೇ ಮರೆತು ಬಿಡಬೇಡ. ಇವತ್ತು ರಾತ್ರಿ ನಿನ್ನ ಕಣ್ಣಲ್ಲಿ ನೀರು ಇದ್ದರೆ ಅದಕ್ಕೆ ಲಜ್ಜೆ ಪಡುವ ಅವಶ್ಯಕತೆ ಇಲ್ಲ. ಅಳು, ಹೌದು ಮಗು, ಮನಸಾರೆ ಅಳು. ಅಳುವವರು ದುರ್ಬಲರಲ್ಲ, ಅಳುವವರು ಬದುಕನ್ನು ತುಂಬ ಗಂಭೀರವಾಗಿ ಪ್ರೀತಿಸುವವರು. ನಿನಗೆ ಗೊತ್ತಾ, ನೀನು ಪ್ರತಿದಿನ ಯಾರಿಗೂ ಗೊತ್ತಾಗದ ಯುದ್ಧವನ್ನು ಗೆಲ್ಲುತ್ತಾ ಇದ್ದೀಯೇ. ಬೆಳಗ್ಗೆ ಎದ್ದು ಎಲ್ಲ ನೋವನ್ನು ಮರೆಸಿಕೊಂಡು ಹೊರಗೆ ನಗುವ ಮುಖ ತೋರಿಸುವುದು ಸಾಧಾರಣ ವಿಷಯ ಅಲ್ಲ ಮಗು. ಇಷ್ಟು ದಿನ ನಿನ್ನನ್ನು ಯಾರೂ ಕೇಳಲಿಲ್ಲ ಅಂತ ಅನ್ನಿಸುತ್ತಿದ್ದರೆ ಇಂದು ನಾನು ಕೇಳುತ್ತಿದ್ದೇನೆ, ನೀನು ಹೇಗಿದ್ದೀಯಾ ಮಗು? ಈ ಪ್ರಶ್ನೆಗೆ ಚೆನ್ನಾಗಿದ್ದೇನೆ ಅನ್ನೋ ಸುಳ್ಳು ಬೇಡ. ನಿನ್ನ ಹೃದಯದಲ್ಲಿ ಇರುವ ನಿಜವಾದ ಉತ್ತರ ಹೇಳು. ಈ ರಾತ್ರಿಯ ಮೌನ ನಿನ್ನ ಮಾತುಗಳನ್ನು ಸುರಕ್ಷಿತವಾಗಿ ಕಾಯುತ್ತದೆ. ಕೆಲವೊಮ್ಮೆ ನಾವು ತುಂಬ ಒಳ್ಳೆಯವರಾಗಿ ಬಿಡುತ್ತೇವೆ, ಎಲ್ಲರಿಗೂ ಅರ್ಥ ಮಾಡಿಕೊಳ್ಳುತ್ತೇವೆ, ಆದರೆ ನಮ್ಮನ್ನು ಅರ್ಥ ಮಾಡಿಕೊಳ್ಳುವವರು ಯಾರೂ ಇರೋದಿಲ್ಲ. ನೀನು ಹಾಗೇ ಆಗಿದ್ದೀಯ ಮಗು. ಎಲ್ಲರಿಗೂ ಸಮಯ ಕೊಟ್ಟು ನಿನಗೆ ಮಾತ್ರ ಸಮಯ ಕೊಡದೆ ಇಂದು ರಾತ್ರಿ ನಿನ್ನನ್ನು ನೀನೇ ಒಪ್ಪಿಕೊಳ್ಳು. ನಾನು ಸಾಕು, ನಾನು ಪ್ರಯತ್ನ ಮಾಡಿದ್ದೇನೆ, ನಾನು ತಪ್ಪು ಮಾಡಿದರೂ ನಾನು ಕೆಟ್ಟವನು ಅಲ್ಲ. ಮಗು, ಈ ಒಂದು ಮಾತು ನೆನಪಿಟ್ಟುಕೋ, ಈ ಕಷ್ಟ ಶಾಶ್ವತ ಅಲ್ಲ. ಇವತ್ತು ನಿನ್ನನ್ನು ನೋವು ಹುಡುಕಿಕೊಂಡು ಬಂದಿದ್ದರೆ ನಾಳೆ ನಿನ್ನನ್ನು ಬೆಳಕು ಹುಡುಕಿಕೊಂಡು ಬರುತ್ತದೆ. ಆ ದಿನಕ್ಕೆ ನೀನು ಬದುಕಿರಬೇಕು, ನಗು ಮತ್ತೆ ಕಲಿಯಬೇಕು. ನಿನಗೆ ಈಗ ಏನು ಬೇಕು ಗೊತ್ತಾ? ಹೆಚ್ಚು ಮಾತಲ್ಲ, ಹೆಚ್ಚು ಸಲಹೆ ಅಲ್ಲ, ಒಬ್ಬನು ನಿನ್ನ ಪಕ್ಕದಲ್ಲಿದ್ದು ನಾನಿದ್ದೇನೆ ಅಂತ ಹೇಳೋದು. ಆದುದರಿಂದಲೇ ಈ ವಿಡಿಯೋ ನಿನ್ನವರೆಗೆ ಬಂದಿದೆ ಮಗು. ನೀನು ಒಬ್ಬನೇ ಅಥವಾ ಒಬ್ಬಳೇ ಅಲ್ಲ. ನಿನ್ನ ನೋವು ಅನಾಥ ಅಲ್ಲ, ನಿನ್ನ ಕನಸುಗಳು ಸತ್ತಿಲ್ಲ. ಈ ವಿಡಿಯೋ ನಿನಗೆ ಸ್ವಲ್ಪವೂ ಶಾಂತಿ ಕೊಟ್ಟಿದ್ದರೆ ಒಂದು ಕ್ಷಣ ನಿಲ್ಲು, ಆ ಶಾಂತಿಗೆ ಧನ್ಯವಾದ ಹೇಳು. ಮತ್ತು ಮಗು, ನಾನು ನಿನ್ನ ಮೇಲೆ ಒತ್ತಡ ಹಾಕಲ್ಲ, ಆದರೆ ಈ ಚಾನಲ್ ನಿನ್ನ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಕೊಡುತ್ತಿದ್ದರೆ, ಇದೇ ರೀತಿ ಮಾತಾಡೋದು ನಿನಗೆ ಇಷ್ಟವಿದ್ದರೆ ಸಬ್‌ಸ್ಕ್ರೈಬ್ ಮಾಡು. ಇದು ಸಮಸ್ಯೆಗಾಗಿ ಅಲ್ಲ, ನಿನ್ನಂಥ ಮನಸ್ಸುಗಳಿಗೆ ಮತ್ತಷ್ಟು ಮಾತು ತಲುಪಬೇಕೆಂದು. ಈ ವಿಡಿಯೋ ನೋಡ್ತಾ ಇದು ನನ್ನ ಕತೆ ಅಂತ ಅನ್ನಿಸಿತಾ ಅಂದರೆ ಮಗು, ಇದು ಯಾರಿಗೋ ಇನ್ನೊಬ್ಬರಿಗೂ ಬೇಕಿರಬಹುದು. ಅವನಿಗೆ, ಅವಳಿಗೆ ಈ ವಿಡಿಯೋ ತಲುಪುವಂತೆ ಒಂದು ಲೈಕ್ ಅಥವಾ ಶೇರ್ ಮಾಡು. ಇವತ್ತು ರಾತ್ರಿ ನೀನು ನಿದ್ರೆ ಮಾಡೋದಕ್ಕೂ ಮೊದಲು ನಿನ್ನ ಹೃದಯಕ್ಕೆ ಈ ಮಾತು ಹೇಳು: ನಾನು ಸೋತಿಲ್ಲ, ನಾನು ದಾರಿ ಮಧ್ಯೆ ಇದ್ದೇನೆ, ನನ್ನ ಸಮಯ ಬರುತ್ತಿದೆ. ನಾಳೆ ಬೆಳಗ್ಗೆ ಸೂರ್ಯೋದಯ ನಿನ್ನ ಹೆಸರಲ್ಲೇ ಆಗದಿದ್ದರೂ ನಿನಗಾಗಿ ಒಂದು ಹೊಸ ಅವಕಾಶ ತಂದೇ ತರುತ್ತದೆ. ನಿದ್ದೆ ಮಾಡು ಮಗು, ನಿನ್ನ ಕಣ್ಣೀರನ್ನು ಈ ರಾತ್ರಿ ತೊಳೆದುಕೊಳ್ಳುತ್ತದೆ. ನಿನ್ನ ನಗು ನಾಳೆಗೆ ಉಳಿದಿದೆ. ನಾನು ಇಲ್ಲೇ ಇದ್ದೇನೆ, ನಿನ್ನ ಮಾತು ಕೇಳಲು, ನಿನ್ನ ಮೌನ ಅರ್ಥ ಮಾಡಿಕೊಳ್ಳಲು. ಮಗು, ಇಂದು ನಾನು ನಿನ್ನ ಜೊತೆಗೆ ಮತ್ತೆ ಬಂದಿದ್ದೇನೆ. ಹಗಲುಗತ್ತಲ ಮುಗಿದು ರಾತ್ರಿ ಮೌನ ನಿನ್ನನ್ನು ಆವರಿಸಿದಾಗ, ನಿನ್ನ ಹೃದಯದೊಳಗೆ ಯಾರಿಗೂ ಕೇಳಿಸದ ಪ್ರಶ್ನೆಗಳು ಎದ್ದಾಗ, ಆ ಕ್ಷಣದಲ್ಲಿ ನಿನ್ನ ಕೈ ಹಿಡಿಯಲು. ನೀನು ಹಾಸಿಗೆಯ ಮೇಲೆ ಮಲಗಿ ಮೇಲ್ಛಾವಣಿಯತ್ತ ನೋಡುತ್ತಾ, ನನ್ನ ಜೀವನ ಏಕೆ ಹೀಗೆ ಆಯಿತು ಅಂತ ನಿನ್ನೊಳಗೆ ನೀನೇ ಕೇಳಿಕೊಂಡಿರುವೆ ಅಲ್ಲವಾ? ಆ ಪ್ರಶ್ನೆ ಹೊರಗೆ ಬಾರದಿದ್ದರೂ ನಿನ್ನ ಕಣ್ಣಂಚಿನಲ್ಲಿ ಉತ್ತರ ಹುಡುಕುತ್ತಿರುತ್ತದೆ. ಆ ಕಣ್ಣೀರು ನೀನು ಯಾರಿಗೂ ತೋರಿಸೋದಿಲ್ಲ, ಆದರೆ ಮಗು, ಅದು ನಿನ್ನ ಸೋಲು ಅಲ್ಲ, ಅದು ನಿನ್ನೊಳಗಿನ ಸತ್ಯವಾದ ಹೋರಾಟ. ನೀನು ಬಲಹೀನನಲ್ಲ, ನೀನು ಸುಮ್ಮನೆ ಯಾರಿಗೂ ನಿನ್ನ ನೋವನ್ನು ತೋರಿಸೋದು ಇಲ್ಲ ಅಷ್ಟೇ. ರಾತ್ರಿ ಅನ್ನೋದು ವಿಚಿತ್ರ ಮಗು. ಹಗಲು ನಾವು ನಗುತ್ತೀವಿ, ಮಾತನಾಡುತ್ತೀವಿ, ಕೆಲಸ ಮಾಡುತ್ತೀವಿ. ಆದರೆ ರಾತ್ರಿ ಬಂದಾಗ ಎಲ್ಲ ಮುಖವಾಡಗಳು ಬಿದ್ದು ಹೋಗುತ್ತವೆ. ಆ ಕ್ಷಣದಲ್ಲಿ ನೀನು ನಿಜವಾದ ನಿನ್ನನ್ನೇ ಎದುರಿಸುತ್ತೀಯ. ನಾನು ಸರಿಯಾದ ದಾರಿಯಲ್ಲಿದ್ದೇನಾ? ನನ್ನ ಕಷ್ಟ ಯಾರಿಗಾದರೂ ಅರ್ಥವಾಗುತ್ತಾ? ನನ್ನ ಬದುಕಿನಲ್ಲಿ ಒಳ್ಳೆಯ ದಿನ ಬರುತ್ತಾ? ಈ ಪ್ರಶ್ನೆಗಳು ನಿನ್ನ ಮನಸ್ಸಿನಲ್ಲೇ ಕೂಗುತ್ತವೆ ಮಗು. ನಿನಗೆ ಒಂದು ಸತ್ಯ ಹೇಳುತ್ತೀನಿ, ಈ ಪ್ರಶ್ನೆಗಳು ಬರೋದು ಸೋತವರಿಗೆ ಅಲ್ಲ, ಇವು ಬರುತ್ತವೆ ಬದುಕನ್ನು ಗಂಭೀರವಾಗಿ ತೆಗೆದುಕೊಳ್ಳುವವರಿಗೆ. ನಿನ್ನ ಹೃದಯ ಇನ್ನೂ ಬದುಕಿನ ಮೇಲೆ ನಂಬಿಕೆ ಇಟ್ಟುಕೊಂಡಿದೆ ಅನ್ನೋದಕ್ಕೆ ಈ ಪ್ರಶ್ನೆಗಳೇ ಸಾಕ್ಷಿ. ನೀನು ಗಮನಿಸಿದ್ದೀಯಾ, ಎಲ್ಲ ಕತ್ತಲೆಯ ನಂತರವೇ ನಿದ್ರೆ ಬರುತ್ತದೆ. ನಿದ್ರೆ ಅನ್ನೋದು ದೇವರು ಕೊಟ್ಟ ಮೌನದ ಔಷಧಿ. ನೀನು ನಿದ್ರೆ ಮಾಡಿದಾಗ ನಿನ್ನ ಕಣ್ಣೀರನ್ನು ಯಾರು ತೊಳೆಯುತ್ತಾರೆ ಗೊತ್ತಾ? ಕಾಲ. ಹೌದು ಮಗು, ಕಾಲ.
ಇಂದು ನೋವು ಕೊಟ್ಟ ಕಾಲವೇ ಒಂದು ದಿನ ನಿನ್ನನ್ನು ಎತ್ತಿ ನಿಲ್ಲಿಸುತ್ತದೆ. ನೀನು ಈಗ ಸೋತವನಂತೆ ಅನ್ನಿಸಬಹುದು, ಜನರು ಮುಂದೆ ಸಾಗಿದಂತೆ ಕಾಣಬಹುದು, ನಿನ್ನ ಜೀವನ ಮಾತ್ರ ಅಲ್ಲಿ ನಿಂತಿದೆಯಂತೆ ಅನ್ನಿಸಬಹುದು. ಆದರೆ ಮಗು, ಬೀಜ ನೆಲದೊಳಗೆ ಇದ್ದಾಗಲೂ ಮೇಲೆ ಏನೂ ಕಾಣೋದಿಲ್ಲ. ಅದಕ್ಕೆ ಅದು ಸತ್ತಿದೆ ಅಂತ ಯಾರೂ ಹೇಳೋದಿಲ್ಲ. ಅದು ಬೆಳೆದು ಬರಲು ತಯಾರಾಗುತ್ತಿರುತ್ತದೆ. ನೀನು ಸಹ ಹಾಗೆಯೇ. ಈ ಸಮಯ ನಿನ್ನ ಬೆಳವಣಿಗೆಯ ಸಮಯ. ನೋವು ನಿನ್ನನ್ನು ಮುರಿಯೋದಿಲ್ಲ, ನೋವು ನಿನ್ನನ್ನು ರೂಪಿಸುತ್ತದೆ. ಮಗು, ಈ ರಾತ್ರಿ ನಿನ್ನನ್ನು ಕೇಳುತ್ತದೆ, ನೀನು ನಿನ್ನ ಮೇಲೆ ಕೋಪ ಮಾಡಿಕೊಂಡಿದ್ದೀಯಾ? ನೀನೇನೋ ತಪ್ಪು ಹಿಡಿದಿದ್ದೀಯಾ? ನಾನು ಹೀಗೆ ಮಾಡಬಾರದಿತ್ತು, ನಾನು ಇನ್ನಷ್ಟು ಚೆನ್ನಾಗಿರಬಹುದಿತ್ತು. ಈ ಮಾತುಗಳು ನಿನ್ನನ್ನು ಕಾಡುತ್ತಿದೆಯಾ? ಒಂದು ಮಾತು ನೆನಪಿಡು, ನೀನು ಆಗಿದ್ದ ಪರಿಸ್ಥಿತಿಯಲ್ಲಿ ನಿನಗೆ ಗೊತ್ತಿದ್ದಷ್ಟು ಚೆನ್ನಾಗಿ ನೀನು ಪ್ರಯತ್ನ ಮಾಡಿದ್ದೀಯಾ. ಅದಕ್ಕಿಂತ ಹೆಚ್ಚು ಯಾರಿಂದಲೂ ಆಗೋದಿಲ್ಲ. ನಿನ್ನ ಹೃದಯ ಒಳ್ಳೆಯದು ಮಗು, ಅದಕ್ಕೆ ಅದು ಬೇಗ ನೋವನ್ನು ಅನುಭವಿಸುತ್ತದೆ. ಕೆಟ್ಟ ಹೃದಯಕ್ಕೆ ನೋವೇ ಗೊತ್ತಿರುವುದಿಲ್ಲ. ಈ ರಾತ್ರಿ ನಿನ್ನನ್ನು ಒಬ್ಬನೇ ಅಂತ ಅಥವಾ ಒಬ್ಬಳೇ ಅಂತ ಭಾವಿಸಬೇಡ. ನಿನ್ನ ಮೌನದಲ್ಲೂ ನಿನ್ನ ಜೊತೆಗೆ ಇರುವವರು ಇದ್ದಾರೆ. ನೀನು ನಂಬಿದ ದೇವರು, ನೀನು ಪ್ರೀತಿಸಿದ ಕನಸು ಮತ್ತು ನಿನ್ನೊಳಗಿನ ಹೋರಾಟಗಾರ ಅವನು ಇನ್ನೂ ಜೀವಂತವಾಗಿದ್ದಾನೆ. ಮಗು, ಒಂದು ದಿನ ನೀನು ಈ ದಿನಗಳನ್ನು ನೆನಪಿಸಿಕೊಂಡು ನಗುತ್ತೀಯ. ಅಂದು ನಾನು ಹೀಗೆ ಕಷ್ಟಪಟ್ಟಿದ್ದೆನಾ ಅಂತ ಆಶ್ಚರ್ಯಪಡುವೆ. ಅಂದು ನಿನ್ನ ಕಣ್ಣೀರೇ ನಿನ್ನ ಶಕ್ತಿಯ ಕಥೆಯಾಗಿರುತ್ತದೆ. ಈ ರಾತ್ರಿ ಶಾಂತವಾಗಿರು. ಎಲ್ಲ ಉತ್ತರಗಳು ಇಂದೇ ಸಿಗಬೇಕೆಂದಿಲ್ಲ. ಕೆಲವು ಉತ್ತರಗಳು ಕಾಲದ ಜೊತೆಗೆ ಬರುತ್ತವೆ. ನೀನು ಮಾಡಬೇಕಾದ್ದು ಒಂದೇ, ಇಂದು ಕೈ ಬಿಡಬೇಡ, ಇಂದು ಬದುಕು, ಇಂದು ಉಸಿರೆಳೆ, ಇಂದು ನಂಬಿಕೆ ಇಡು. ಮಗು, ಈ ಕತೆ ನಿನ್ನಂಥ ಮತ್ತೊಬ್ಬರ ಹೃದಯಕ್ಕೂ ತಾಕಬಹುದು. ಅದಕ್ಕೆ ಇದು ನಿನಗಷ್ಟೇ ಅಲ್ಲ, ಈ ಮಾತುಗಳು ನಿನ್ನ ಮನಸ್ಸಿಗೆ ತಾಕಿದರೆ ಇನ್ನೊಬ್ಬ ಮಗು ಕೂಡ ಇದನ್ನು ಕೇಳಬೇಕು ಅಂದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿನ್ನ ಮನಸ್ಸಿಗೆ ಹತ್ತಿರವಾದರೆ ಸಬ್ಸ್ಕ್ರೈಬ್ ಮಾಡು. ಯಾಕಂದರೆ ಇಲ್ಲಿ ನೋವಿಗೂ ಮಾತು ಇರುತ್ತದೆ, ನಂಬಿಕೆಗೆ ಧ್ವನಿ ಇರುತ್ತದೆ. ಶುಭರಾತ್ರಿ ಮಗು. ನಿನ್ನ ನಾಳೆ ಇದಕ್ಕಿಂತನೂ ಸ್ವಲ್ಪ ಹೆಚ್ಚು ಬೆಳಕಾಗಿರಲಿ. ನೀನು ಒಬ್ಬನೇ ಅಥವಾ ಒಬ್ಬಳೇ ಅಲ್ಲ, ನಾನು ಇಲ್ಲೇ ಇದ್ದೇನೆ.